ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಬಿಳವಾರ ಗ್ರಾಮದ ವಾರ್ಡ್ ನಂಬರ್ 2ರಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಬೇಕು ಎಂದು ರುಕುಂ ಪಟೇಲ್ ಮಾಲಿ ಪಾಟೀಲ್ ಆಗ್ರಹ. ಯಡ್ರಾಮಿ ತಾಲೂಕಿನ ಬಿಳವಾರ ಗ್ರಾಮದ ವಾರ್ಡ್ ನಂಬರ್ 2ರಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಹಳೆಯ ಕಟ್ಟಡದಲ್ಲಿ ಶೌಚಾಲಯಕ್ಕೆ ಹೋದ ಇಬ್ಬರು ಹೆಣ್ಣು ಮಕ್ಕಳು ಕಾಲು ಜಾರಿ ಬಿದ್ದು ಕೈಕಾಲು ಮುರಿದುಕೊಂಡು ಆಸ್ಪತ್ರೆಗೆ ದಾಖಲಾದ ಘಟನೆ ಬಿಳವಾರ ಗ್ರಾಮದಲ್ಲಿ ನಡೆದಿದೆ. ಈ ವಿಷಯದ ಕುರಿತು ಈ ಸ್ಥಳದಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿ ಗ್ರಾಮದ ಸ್ಥಳೀಯ ನಾಗರಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಸ್ಥಳದಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಬೇಕೆಂದು ರುಕುಂ ಪಟೇಲ್ ಮಾಲಿ ಪಾಟೀಲ್ ಹಾಗೂ ಅಮೀರ್ ಪಟೇಲ್ ಮಾಲಿ ಪಾಟೀಲ್ ಮತ್ತು ಮಹಬೂಬ್ ಪಟೇಲ್ ನಡುವಿನ ಮನಿ ಮತ್ತು ಕಾಶಿಂ ಪಟೇಲ್ ನಡುವಿನ ಮನಿ, ಬಾಷಾ ಪಟೇಲ್ ಮೂಲಿಮನಿ ಹಾಗೂ ಮುಕುಂ ಪಟೇಲ್ ಹಾಗೂ ಖಾದರ್ ಪಟೇಲ್, ಸಿದ್ದನಗೌಡ ಕೊಡಮನಹಳ್ಳಿ, ಶಾಂತಪ್ಪ ಹಡಪದ್, ಮಾಳಪ್ಪ ಪೂಜಾರಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಿಳವಾರ ಗ್ರಾಮದ ವಾರ್ಡ್ ನಂಬರ್ 2ರಲ್ಲಿ ಇಲ್ಲಿ ಕಾಣಿಸ್ತಾ ಇರುವಂಥ ಬಾತ್ರೂಮು ಯಾವ ಥರ ತೋರಿಸ್ತೀನಿ ಬನ್ನಿ. ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಶಾಸಕರಾದಂಥ ಡಾಕ್ಟರ್ ಅಜಯ್ ಸಿಂಗ್ ಅವರು 1 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಇದುವರೆಗೆ ಏನಪ್ಪ ಅಂದ್ರೆ ಇಲ್ಲಿ ಯಾರೂ ಬಂದಿಲ್ಲ. ಇದು ಯಾವುದೇ ರೀತಿ ಏನಪ್ಪ ಅಂದ್ರೆ ಶೌಚಾಲಯ ಕಟ್ಟಿಲ್ಲ. ನಿನ್ನೆ ಸಾಯಂಕಾಲ ಏನಪ್ಪ ಅಂದ್ರೆ ಇಬ್ಬರು ಹೆಣ್ಮಕ್ಳು ಏನಪ್ಪ ಅಂದ್ರೆ ಬಿದ್ದು ಕೈಕಾಲು ಮುರ್ಕೊಂಡ್ರ. ಇಲ್ಲಿ ಬಿದ್ದಿರ್ತಕ್ಕಂಥ ಸ್ಪಾಟ್ ತೋರಿಸ್ತೀನಿ ಬನ್ನಿ.
ಕೈಕಾಲು ಮುರ್ಕೊಂಡು ಏನಾದ್ರು ಅಡ್ಮಿಟ್ ಆಗ್ಯಾರ ನಿನ್ನೆ.
ಕೈಕಾಲು ಮುರ್ಕೊಂಡು ಅಡ್ಮಿಟ್ ಆಗಿರೋ ದವಾಖಾನೆಗ. ಈ ಥರ ವ್ಯವಸ್ಥೆ ಅದ, ಈ ಥರ ವ್ಯವಸ್ಥೆ ಅದ. ಇಂಥದ್ದು ರಾತ್ರಿ ಟೈಮಿಗೆ ಕಣ್ಣು ಕಾಣಂಗಿಲ್ಲ, ಏನು ಮಾಡೋಂಗಿಲ್ಲ. ಇಂಥಲ್ಲಿ ಹೋಗಿ ಬಿದ್ದಾರ. ಆ ಬಿದ್ದಿರ್ತಕ್ಕಂಥ ಹೆಸರು ಏನಂತ್ರಿ? ಯಾರು ಬಿದ್ದಾರ? ಹೆಸರೇನದ?
ಹಸಿರು
ಹಸಿರ್ಬಿ ಗಂಡ ಸಮದ್ ಪಟೇಲ್ ಅಂತ ಹೆಣ್ಮಕ್ಳು. ಆಮೇಲೆ ಇನ್ನೊಬ್ರು ಯಾರು? ಇನ್ನೊಬ್ರು ಯಾರು? ಶಾಬಾದ್ ಪಟೇಲ್ ಅವ್ರ ಮನೆಯವ್ರ ಹೆಣ್ಮಕ್ಳು ಅಂತಂದ್ರೆ ನಿನ್ನೆ ಬಿದ್ದು ಇಲ್ಲಿ ಕೈಕಾಲು ಮುರ್ಕೊಂಡ್ರಂತ. ಇದಕ್ಕೇನು ಯಾರು ಹೊಣೆಗಾರರು? ಶಾಸಕರು ಹೊಣೆಗಾರರು ಅಥವಾ ಅಧಿಕಾರಿಗಳು ಹೊಣೆಗಾರರು? ಈ ಥರ ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿ ಆಗಲಿ ಅಥವಾ ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ ಅನುದಾನ ಬಿಡುಗಡೆ ಮಾಡಿ ಹೈಟೆಕ್ ಶೌಚಾಲಯ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಬಿಳವಾರ ಗ್ರಾಮದಾಗ ಎಷ್ಟು ಹೈಟೆಕ್ ಶೌಚಾಲಯಗಳಾಗ್ಯಾವ?
ಒಂದು.
ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಇಟ್ಟು ನೋಡ್ರಿ. ದಯವಿಟ್ಟು ಏನಪ್ಪ ಅಂದ್ರೆ ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡ್ರಿ. ಯಾಕಂದ್ರೆ ಈ ಥರ ಆದ್ರೆ ಈ ಥರ ಇವ್ರ ಜೀವನಕ್ಕೆ ಹೊಣೆಗಾರ ಯಾರು?
ಮಾಡ್ತೀನಂತ ಮಾಡಿಲ್ಲ. ಅಧಿಕಾರಿಗಳಾಗಲಿ ಶಾಸಕರಾಗಲಿ ಅನುದಾನ ಬಿಡುಗಡೆ ಮಾಡಬೇಕು. ಚುನಾವಣೆ ಸಮಯದ ಬರ್ತಾರ, ಮಾಡೋಣ, ನೋಡೋಣ, ಹೋಗೋಣ. ಇದೇನ್ರಿ ಈ ಥರ ಆದ್ರೆ ಹೊಣೆಗಾರರು ಯಾರು? ಅವ್ರಿಗೇನಪ್ಪ ಅಂದ್ರೆ ಯಾರು ದುಡ್ಡು ಕೊಡ್ತಾರೆ? ಪರಿಹಾರಧನ ಯಾರು ಕೊಡ್ತಾರೆ ಅವ್ರಿಗೆ ಈ ಥರ ಆದ್ರೆ? ದಯವಿಟ್ಟು ಸಂಬಂಧಪಟ್ಟ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಜಾಗದಲ್ಲಿ ಹೈಟೆಕ್ ಶೌಚಾಲಯ ಮಾಡಿಕೊಡ್ಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ಶಾಸಕರ ಕಚೇರಿಗೆ ಹಾಗೂ ಗ್ರಾಮ ಪಂಚಾಯತಿಗೆ ಏನಪ್ಪ ಅಂದ್ರೆ ಮುತ್ತಿಗೆ ಹಾಕಿ ಗ್ರಾಮಸ್ಥರೊಂದಿಗೆ ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತದೆ. ಈ ಮೂಲಕ ನಾವು ಪತ್ರಿಕಾ ಪ್ರಕಟಣೆ ಮೂಲಕ ಹಾಗೂ ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ಹೆಸರು ಜಟ್ಟಪ್ಪ ಪೂಜಾರಿ, ಬಿಳವಾರ ಗ್ರಾಮಸ್ಥರು.